Namo tassa bhagavato arahato samma.
බුද්ධ බුද්ධං සරණං ගච්ඡාමි. ධම්මං සරණං ගච්ඡාමි. ද්විතියම් ද්විතියම්පි සංඝං සරණං ගච්ඡාමි. තතියම්පි බුද්ධං සරණං ගච්ඡාමි. අදින්නදානා වේරමණී සික්ඛාපදං සමාදියාමි. කාමේසු මිච්ඡාචාර වේරමණී සික්ඛාපදං සමාදියාමි. මුසාවාදා වේරමණී සික්ඛාපදං සමාදියාමි. සුරාමේරය මජ්ජපමාදට්ඨාන වේරමණී සික්ඛාපදං සමාදියාමි. සාදු සාදු සාදු. තිසරණේන සද්ධින් ಎಲ್ಲರನ್ನು ಸೇರಿಸಿ ಮೈತ್ರಿಯನ್ನು ಕೊಡಿ. ಅವರೆಲ್ಲರೂ ಸುಖವಾಗಿರಲಿ, ಸಂತೋಷವಾಗಿರಲಿ, ನೆಮ್ಮದಿಯಾಗಿರಲಿ, ಆರೋಗ್ಯವಾಗಿರಲಿ. ಬುದ್ಧ ಧಮ್ಮ ಸಂಘದ ಆಶ್ರಯ ಲಭಿಸಲಿ. ಅವರ ಎಲ್ಲ ಪ್ರಯತ್ನಗಳು ಯಶಸ್ವಿಯಾಗಲಿ. ಸಕಲ ದುಃಖ ಭಯ ರೋಗದಿಂದ ಬಿಡುಗಡೆಯನ್ನು ಹೊಂದಲಿ. ಸದಾ ಸುಖವಾಗಿರಲಿ, ಸುಖವಾಗಿರಲಿ, ಸುಖವಾಗಿರಲಿ. ಈಗ ನೀವು ಈ ವಿಹಾರದಲ್ಲಿ ಸೇರಿದ್ದೀರಾ.
ಇಲ್ಲಿರ್ತಕ್ಕಂಥ ಎಲ್ಲ ಜನ ಸುಖವಾಗಿರಲಿ ಅಂತ ಬಯಸಿ, ಈ ಪ್ರದೇಶದಲ್ಲಿರ್ತಕ್ಕಂಥ ಜನ ಸುಖವಾಗಿರಲಿ ಅಂತ ಬಯಸಿ, ಇಡೀ ಜಿಲ್ಲೆಯ ಜನ ಸುಖವಾಗಿರಲಿ ಅಂತ ಬಯಸಿ, ಅವರೆಲ್ಲರೂ ಸುಖವಾಗಿರಲಿ, ಅವರೆಲ್ಲರ ಪರಿಶುದ್ಧ ಇಚ್ಛೆಗಳು ಈಡೇರಲಿ, ಸಕಲ ದುಃಖ ಭಯ ರೋಗದಿಂದ ಬಿಡುಗಡೆಯನ್ನು ಪಡೆಯಲಿ, ಸದ್ಧಮ್ಮದಲ್ಲಿ ಬೆಳೆಯಲಿ, ಸದಾ ಸುಖವಾಗಿರಲಿ, ಸುಖವಾಗಿರಲಿ, ಸುಖವಾಗಿರಲಿ. ಇಡೀ ರಾಜ್ಯದ ಜನ ಸುಖವಾಗಿರಲಿ, ದೇಶದ ಜನ ಸುಖವಾಗಿರಲಿ, ಇಡೀ ವಿಶ್ವದ ಜನ ಸುಖವಾಗಿರಲಿ, ಸಕಲ ದುಃಖ ಭಯ ರೋಗದಿಂದ ಬಿಡುಗಡೆಯನ್ನು ಪಡೆಯಲಿ, ಸದಾ ಸುಖವಾಗಿರಲಿ, ಸುಖವಾಗಿರಲಿ, ಸುಖವಾಗಿರಲಿ. ಇಡೀ ವಿಶ್ವದ ಜನ ಸುಖವಾಗಿರಲಿ, ಇಡೀ ವಿಶ್ವದ ಜನ ಸುಖವಾಗಿರಲಿ. ಧರ್ಮ ಧರ್ಮಗಳ ಮಧ್ಯೆ ಯುದ್ಧ ಕಾದಾಟಗಳು ನಿಲ್ಲಲಿ. ಜನಾಂಗೀಯ ಸಮಸ್ಯೆ, ಲಿಂಗ ತಾರತಮ್ಯ, ಜಾತಿ ಕಲಹಗಳು ದೂರವಾಗಲಿ. ಅವರೆಲ್ಲರೂ ಸುಖವಾಗಿರಲಿ, ಸಂತೋಷವಾಗಿರಲಿ, ನೆಮ್ಮದಿ ಆರೋಗ್ಯವಾಗಿರಲಿ, ಸಕಲ ದುಃಖ ಭಯ ರೋಗದಿಂದ ಬಿಡುಗಡೆಯನ್ನು ಹೊಂದಲಿ, ಸದ್ಧಮ್ಮದ ಸಾಕ್ಷಾತ್ಕಾರವಾಗಲಿ, ಮಂಗಳವಾಗಲಿ, ಕಲ್ಯಾಣವಾಗಲಿ. ನಿಮ್ಮ ಹತ್ತಿರದ ಸಂಬಂಧಿಗಳು, ಸ್ನೇಹಿತರು, ಬಂಧುಗಳು, ನೆರೆಹೊರೆಯವರು ಎಲ್ಲರನ್ನ ನೆನೆಸ್ಕೊಳ್ಳಿ. ಎಷ್ಟು ಜನ ನೆನಪಿಗೆ ಬರ್ತಾರೋ ಸಾಮೂಹಿಕವಾಗಿ ನೆನೆಸ್ಕೊಳ್ಳಿ. ಯಾರು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀರಾ? ಈಗ ತಾನೇ ಬುದ್ಧ ಧಮ್ಮ ಸಂಘಕ್ಕೆ ವಂದನೆಯನ್ನು ಮಾಡಿದ್ದೀರಾ. ಈಗ ಪಂಚಶೀಲವನ್ನು ಗ್ರಹಣ ಮಾಡಿದ್ದೀರಾ. ಈಗ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ, ಐದು ನಿಮಿಷ ನಾನು ನನ್ನ ಶರೀರವನ್ನು ಅಲುಗಾಡಿಸೋದಿಲ್ಲ, ಕಣ್ಣನ್ನು ತೆರೆಯೋದಿಲ್ಲ. ಭಂತೇಜಿಯವರು ಯಾವ ರೀತಿ ಹೇಳ್ತಾರೋ ಅದೇ ರೀತಿಯಾಗಿ ನಾನು ಅಭ್ಯಾಸವನ್ನು ಮಾಡ್ತೀನಿ. ಕಣ್ಣನ್ನು ಹಗುರವಾಗಿ ಮುಚ್ಚಿ ಇಡೀ ಶರೀರವನ್ನು ಮನಸ್ಸಿನಿಂದ ಒಂದ್ಸರಿ ಗಮನಿಸಿ. ಇಡೀ ನಿಮ್ಮ ಶರೀರ ಯಾವ ರೀತಿ ಇದೆ ಅಂತ ನೋಡಿ. ನಿಮ್ಮ ಶರೀರ ನೇರವಾಗಿರಲಿ.
ಶರೀರವನ್ನು ನೇರವಾಗಿಡಿ, ಸಡಿಲಗೊಳಿಸಿ, ನಿಮಗೆ ನೀವೇ ಮೈತ್ರಿಯನ್ನು ಮಾಡಿ ನಾನು ಸುಖವಾಗಿರಲಿ, ನಾನು ಸಂತೋಷವಾಗಿರಲಿ, ಆರೋಗ್ಯವಾಗಿರಲಿ, ಸಕಲ ದುಃಖ ಭಯ ರೋಗದಿಂದ ಬಿಡುಗಡೆಯನ್ನು ಹೊಂದಲಿ. ಬುದ್ಧ, ಧಮ್ಮ, ಸಂಘ, ತ್ರಿರತ್ನದ ಆಶೀರ್ವಾದ ಲಭಿಸಿ.
ನಮಾಮಿ ಸಂಘಂ ನಮಾಮಿ ಬುದ್ಧಂ ನಮಾಮಿ ಧಮ್ಮಂ ನಮಾಮಿ ಸಂಘಂ ನಮಾಮಿ. ಸಾಧು
ನಿಮಗೆ ಬಂಧುಗಳೇ, ಸುಜನ ಸುಜನರಿಗೆ ಸ್ವಾಗತವು, ಸ್ವಾಗತ ನಿಮಗೆ ಭಂತೆಯವರೇ, ವಂದನೆ ನಿಮಗೆ ಬಂಧುಗಳೇ, ಸುಜನ.
ಸಾಧು ಸಾಧು ಸಾಧು.
Hotu me jaya mangalang. Natti me saranang gayang. Sangho me saranang varang. Etena sacca vajjena hotu me jaya mangalang. Sadhu sadhu sadhu. Buddhang namami, Dhammang namami, Sanghang namami.
ಅಂತ ಗಾಯಕ್ವಾಡ್ ನವನಾಥ್ ಗಾಯಕ್ವಾಡ್ ಅವರಿಗೂ ಕೂಡ ನಾವು ವೇದಿಕೆ ಮೇಲೆ ಆಹ್ವಾನ ಮಾಡ್ತೇವೆ, ಸುಸ್ವಾಗತ ಮಾಡ್ತೇವೆ. ಹಾಗೇನೆ ಇವತ್ತು ತಾವೆಲ್ಲ ಏನು ಬಂದಿದ್ರಿ, ಉಪಾಸಕ ಉಪಾಸಕರು, ಹೆಣ್ಣು ಮಕ್ಕಳು, ಗಂಡಸರು ಎಲ್ಲ ಆತ್ಮೀಯ ಈ ಈ ಓಣಿಯ ಅವರೆಲ್ಲರಿಗೂ ನಾವು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇವೆ. ಜೊತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ, ಎಷ್ಟು ವಿಜೃಂಭಣೆಯಿಂದ ಯಶಸ್ವಿ ಆಗಲಿಕ್ಕೆ ಎಲ್ಲ ದಮ್ಮದಾನಿಗಳು ಸುಮಾರು ನೂರ ಇಪ್ಪತ್ತು ನೂರ ಐವತ್ತು ಮನೆ ಏನಿದ್ದು ಎಲ್ಲ ಕಡೆ.
ತಥಾಗತ ಸಮ್ಮಾ ಸಂಬುದ್ಧರು ಬೋಧಿಸಿರ್ತಕ್ಕಂಥ ಧಮ್ಮಕ್ಕೆ ನಮಿಸುತ್ತಾ, ತಥಾಗತ ಸಮ್ಮಾ ಸಂಬುದ್ಧರು ಬೋಧಿಸಿರ್ತಕ್ಕಂಥ ಧಮ್ಮ ಮಾರ್ಗದಲ್ಲಿ ನಡೆದು ತನ್ನ ಬದುಕನ್ನು ಪವಿತ್ರಗೊಳಿಸಿರ್ತಕ್ಕಂಥ ಮಹಾಸಂಘಕ್ಕೆ ನಮಿಸುತ್ತಾ, ಉಪಸ್ಥಿತರಿರ್ತಕ್ಕಂಥ ಪೂಜ್ಯ ಸಂಘರಕ್ಷಿತ ಬಂತೇಜಿಯವರೇ, ಧಮ್ಮದೀಪ ಬಂತೇಜಿಯವರೇ, ಯಶ ಬಂತೇಜಿಯವರೇ, ಸೊ ಶಾಂತಿ ಸಮನ ಬಂತೇಜಿಯವರೇ, ಹಾಗೂ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಮುಖಂಡರೇ, ಬೌದ್ಧ ಬಂಧುಗಳೇ, ನೇತಾರರೇ. ಸೊ ಇವತ್ತು ನೀವಿಲ್ಲಿ ಬ್ಯಾಂಕ್ ಕಾಲೋನಿ ಸಿದ್ಧಾರ್ಥ ನಗರದಲ್ಲಿ ವರ್ಷಾವಾಸ ಸಮಾರಂಭ ಸಮಾರೋಪ ಸಮಾರಂಭ ಅಂತ ಇಟ್ಕೊಂಡಿದ್ದೀರ. ಸೊ ಮಕ್ಕಳನ್ನೆಲ್ಲ ಒಂದು ಐದು ನಿಮಿಷ ಆಗಾಗಲೇ ನಮ್ಮ ಕಾಲ ಅಂತ ಇರುತ್ತೆ. ಸೊ ಈಗ ಗಂಟೆ ಒಂದು ಒಂದು ಗಂಟೆ ಒಂದು ಒಂದು ಗಂಟೆ ಮೂವತ್ತೆಂಟು ನಿಮಿಷ ಆಗಿದೆ. ಪಾಪ ಮಕ್ಕಳೆಲ್ಲ ಇದ್ದಾರೆ, ಅವ್ರಿಗೆ ಹಸಿವಾಗೋದ್ರಿಂದ ಹಸಿದ ಹೊಟ್ಟೆಗೆ ಧಮ್ಮ ಹೇಳೋದು ಮೂರ್ಖತನ. ಆದ್ದರಿಂದ ನಾನು ಅದನ್ನು ಹೆಚ್ಚು ಮಾತಾಡೋದಿಲ್ಲ. ಐದು ನಿಮಿಷ ತಪ್ಪಿದ್ರೆ ಹತ್ತು ನಿಮಿಷ, ಐದು ನಿಮಿಷ ಹೆಚ್ಚಾದರೆ ಕ್ಷಮಿಸಿ, ನೀವೆಲ್ಲ ಹಿರಿಯರಿದ್ದೀರಾ, ನಾನು ನಿಮ್ಮ ಮುಂದೆ ಕಿರಿಯನಿದ್ದೀನಿ. ಧಮ್ಮ ಕಳೀತಕ್ಕಂಥ ವಿದ್ಯಾರ್ಥಿ ನಾನು, ಭಗವಾನ್ ಬುದ್ಧರ ಧಮ್ಮದಲ್ಲಿ ಮಗು ನಾನು. ಸೊ ಆದ್ದರಿಂದ ಕೆಲವೊಂದಷ್ಟು ಕ್ಲಾರಿಟಿಯನ್ನು ಹೇಳಿ ಮುಗಿಸ್ತೀನಿ. ಧಮ್ಮ ಹೇಳೋದಕ್ಕೆ ಪುರ್ಸೋತಿಲ್ಲ, ಧಮ್ಮ ಹೇಳೋದಕ್ಕೆ ಕೇಳೋ ತಾಳ್ಮೆ ಇರಬೇಕು, ಸಕಾಲದಲ್ಲಿ ನಡೀಬೇಕು, ಆಗ ಧಮ್ಮ ಹೇಳೋದಕ್ಕಾಗತ್ತೆ. ಮತ್ತು ಮೊಬೈಲ್ಗಳನ್ನು ಇಡಿ, ಪ್ರಚಾರ ಬೇಡ ನನಗೆ. ಪ್ರಚಾರ ನೀವು ಬೇಕಾದಷ್ಟು ಪ್ರೊಸೆಷನ್ ಅದಿದೆಲ್ಲ ಮಾಡ್ಕೊಂಡಿದ್ದೀರಲ್ವ. ಈಗ ಸ್ವಲ್ಪ ನಿರೂಪಕರು ಹೇಳ್ದಂಗೆ, ದಾಂಡೇಕರ್ ಹೇಳ್ದಂಗೆ ಈ ಕಾರ್ಯಕ್ರಮ ಅದಕ್ಕೆ ಪೂರಕವಾಗಿ ಇಲ್ಲ, ಅದರ ಆಜುಬಾಜಲ್ಲಿ ಹೋಗ್ತಾ ಇದೆ. ಸಂತೋಷ, ಆದರೆ ಪರಿಪೂರ್ಣ ಸಂತೋಷ ಅಲ್ಲ. ಹೆಂಗಿರಬೇಕು ಅಂತಂದರೆ, ಸೊ ಈ ವೇದಿಕೆಯಲ್ಲಿ ಬಂತೇಜಿಗಳನ್ನು ಕೂರಿಸ್ಕೊಂಡು ನೀವೇನೇ ಇದ್ರೂ ಕೂಡ ಕೆಳಗಡೆ ಮಾಡ್ಕೋಬೇಕು. ಶಾಸನಕ್ಕನುಸಾರ ಹೇಳ್ತಾ ಇರೋದು, ಧಮ್ಮತಿಸ್ಸನಿಗೆ ಬೇಕಾಗಿಲ್ಲ ಸನ್ಮಾನ. ನೀವು ಶಾಸನವನ್ನು ಉಳಿಸ್ಬೇಕು ಅಂತಿದ್ರೆ ಶಾಸನವನ್ನು ಅವಲೋಕನವನ್ನು ಮಾಡ್ಕೊಂಡು ಧಾರಣೆ ಮಾಡ್ಕೋಬೇಕು. ಧಾರೇತಿ ಧಾರೇತಿ ಧಮ್ಮ, ನಾಧಾರೇತಿ ಅದಮ್ಮ. ಧಾರಣೆ ಮಾಡ್ಕೊಂಡ್ರೆ ಅದು ಧಮ್ಮ. ಧಮ್ಮ ನಿಯಮ, ಕಮ್ಮ ನಿಯಮ, ಚಿತ್ತ ನಿಯಮ, ಋತು ನಿಯಮ, ಬೀಜ ನಿಯಮ. ಜಗತ್ತಲ್ಲಿ ಕೆಲವು ನಿಯಮಗಳಿದಾವೆ. ವಾಸ ವಸ ಅಂದ್ರೆ ಅವಾಗಲೇ ಅವರು ಹೇಳಿದ್ದಾರೆ, ಈ ಮಳೆಗಾಲದ ಇದು ಭಿಕ್ಷುಗಳಿಗೆ ಸಂಬಂಧಪಡೋದು. ಭಿಕ್ಷುಗಳಿಗೆ ಸಂಬಂಧಪಡೋದ್ರಿಂದ ವಾಸ್ತವವಾಗಿ ಏನ್ ಮಾಡಬೇಕು ಅಂತಂದ್ರೆ, ನೀವು ವರ್ಷಾವಾಸ ಶುರುವಾಗೋದಕ್ಕಿಂತ ಮೊದಲು ಉಪಸಂಪದ ಪಡ್ಕೊಂಡಿರ್ತಕ್ಕಂಥ ಭಿಕ್ಷುಗಳನ್ನ ಭೇಟಿಯಾಗಿ ನಿಮಂತ್ರಣ ಮಾಡಬೇಕು, ನೀವು ನಮ್ಮ ವಿಹಾರದಲ್ಲಿ ಬಂದು ವರ್ಷಾವಾಸವನ್ನ ಕಳೆಯಿರಿ ಅಂತ.
ಆಮೇಲೆ ಅವರನ್ನು ಕೂರಿಸಿ ಅವರ ಯೋಗಕ್ಷೇಮವನ್ನ ಮೂರು ತಿಂಗಳು ನೀವು ನೋಡಿ, ಆಮೇಲೆ ಅವರಿಗೆ ನೀವು ಸಾಧ್ಯ ಆದ್ರೆ, ಸಾಧ್ಯ ಆದ್ರೆ ಅಂದ್ರೆ ಸಾಧ್ಯ ನೀವು ಮಾಡ್ಕೋಬೇಕು, ಕಠಿಣ ಚೀವರವನ್ನ ಕೊಡಬೇಕು. ಉಪಾಸಕರು ಪದೇ ಪದೇ ಹೇಳ್ತಾ ಇದ್ರು, ಕಠಿಣ ಚೀವರ, ಕಠಿಣ ಚೀವರ, ಕಠಿಣ ಚೀವರ. ಕಠಿಣ ಚೀವರ ಅಂದ್ರೆ ಏನು? ಕಠಿಣ ಚೀವರ ಯಾರಿಗೆ ಕೊಡೋದು? ಕಠಿಣ ಚೀವರ ಹೇಗ್ ಕೊಡೋದು? ಕಠಿಣ ಚೀವರ ಹೇಗ್ ತಗೊಳ್ಳೋದು? ತಗೊಂಡ ನಂತರ ಕಠಿಣ ಚೀವರ ತಗೊಂಡಂತ ಭಿಕ್ಷು ಹೇಗಿರ್ಬೇಕು ಅನ್ನೋದಕ್ಕೆ ಭಗವಾನರು ನಿಯಮಗಳನ್ನ ರೂಪಿಸಿದ್ದಾರೆ. ವರ್ತನೆ ಆಗೋದಕ್ಕೆ ನೀವುಗಳು ಅವಕಾಶ ಕೊಡೋದಿಲ್ಲ ಅನ್ನುವಂಥ ನನ್ನ ನಂಬಿಕೆ. ಕಠಿಣ ಅಂದ್ರೆ ಕಠಿಣ, ಅದು ಕಠಿಣವಾಗಿ ಆ ಮೂರು ತಿಂಗಳನ್ನು ಆ ಭಿಕ್ಷು ಕಳೆದಿರ್ಬೇಕು. ಕಠಿಣವಾಗಿ ನೀವು ನೀವು ಚೀವರವನ್ನ ತಯಾರಿಸಿರ್ಬೇಕು. ಆ ಎರಡೂ ಕಠಿಣಗಳು ಸೇರಿ ಅರ್ಪಣೆ ಸಂಘಕ್ಕೆ ಐದು ಜನ ಭಿಕ್ಷುಗಳನ್ನ ಇರಿಸಿ, ಉಪಸಂಪದ ಪಡಿಸತಕ್ಕಂಥ ಐದು ಜನ ಭಿಕ್ಷುಗಳನ್ನ ಇರಿಸಿ ಹಿಂಗ್ ಕೊಡೋದಲ್ಲ ಅದು. ವೇದಿಕೆಯ ಮೇಲೆ ಉಪಾಸಕರು, ನೀವು ದೊಡ್ಡವರು ಆಗ್ಲೇ ಹೇಳಿದೀನಿ, ಹಿಂಗಲ್ಲ, ಹಂಗೆ ನೀವು ಹೇಳಿದ್ರೆ ಕೆಳಗಡೆ ಪೋಡಿಯಂ ಹಾಕೋದನ್ನೆಲ್ಲ ಹೇಳದೇ ಇದ್ರೆ ಅದು ಸಡಿಲ ಆಯ್ತಾ? ಆದ್ರಿಂದ ದಯಮಾಡಿ ನೀವು ಎಲ್ಲ ಚೀವರಕ್ಕೂ ಕಠಿಣ ಚೀವರ ಹೇಳಂಗಿಲ್ಲ. ಹೇಳಿದ್ರೆ ಏನಾಗತ್ತೆ, ಎರಡು ಸಾವಿರಗಳ ಆರ್ನೂರು ವರ್ಷಗಳಿಂದ ನಡ್ಕೊಂಡು ಜಗತ್ತಿನಾದ್ಯಂತ ನಡ್ಕೊಂಡು ಬಂದಿರೋ ಪರಂಪರೆಗೆ ನೀವು ತೊಂದರೆ ಮಾಡ್ದಂಗೆ, ದೋಖ ಮಾಡ್ದಂಗೆ ಆಗತ್ತೆ. ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ, ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನ ಕೊಟ್ಟು, ನಿಮ್ಗೆ ಚೆನ್ನಾಗಿ ಗೊತ್ತು, ಬಾಯಿಪಾಠ ಇದೆ. ವರ್ಷವಾಸದ ಸಮಯ ಬಿಕ್ ಉಪಾಸಕರು ಅಷ್ಟಶೀಲಗಳನ್ನ ತಗೊಂಡು ನೀವು ಅದನ್ನ ಪಾಲನೆ ಮಾಡ್ಕೋದು. ಯಾರಿಗೆ ಆರೋಗ್ಯ ತೊಂದರೆಗಳಿರ್ತವೆ ಅವರು ಆದಷ್ಟು ವಿಹಾರಗಳಿಗೆ ಭೇಟಿ ಕೊಟ್ಟು ಪಂಚಶೀಲಗಳನ್ನ ಪಾಲನೆ ಮಾಡೋದು. ಸೊ ಎಷ್ಟು ಜನ ಮಾಡಿದ್ದೀರಾ? ಆ ಥರ ಮಾಡಿದವ್ರು ಯಾರಾದ್ರೂ ಇದ್ದೀರಾ? ವಿಶುದ್ಧಯೇ, ನಮ್ಮ ವಿಶುದ್ಧಿಯ ಮಗ್ಗ ಆಗ್ಲೇ ಇವ್ರು ದಾಂಡೇಕರ್ ಮಾತಾಡ್ತಾ ಹೇಳಿದ್ರು. ಇದು ಪರಿಶುದ್ಧ, ತನ್ನನ್ನು ತಾನು ಶುದ್ಧಗೊಳಿಸ್ಕೊಂಡು ಹೋಗ್ತಕ್ಕಂಥ ಮಾರ್ಗ ಇದು. ಇಲ್ಲಿ ಶೀಲನೇ ಮೂಲ. ಶೀಲ ಇಲ್ಲ ಅಂದ್ರೆ ಬದುಕೇ ಶೂಲ ಅಷ್ಟೇ, ಇನ್ನೆರಡು ಮಾತಿಲ್ಲ. ಸೊ ಶೀಲದಲ್ಲಿ ನಾವು ಪ್ರತಿಷ್ಠಿತರಾಗಬೇಕು. ಕನಿಷ್ಠ ಪಂಚಶೀಲ. ಇನ್ನು ವರ್ಷ ವರ್ಷ ಬಂದಾಗ ನೀವು ಸ್ವಲ್ಪ ಪ್ರಮೋಷನ್ ತಗೋಬೇಕು. ಯಾರೆಲ್ಲ ಡ್ಯೂಟಿಯಲ್ಲಿ ಇರ್ತೀರಾ, ನೀವು ಪ್ರಮೋಷನ್ಗಾಗಿ ಕಾಯ್ತಾ ಇರ್ತೀರಾ. ದಮ್ಮಕ್ಕೆ ಬಂದಾಗ ಯಾಕೆ ಪ್ರಮೋಷನ್ ಬೇಡ ನಿಮ್ಗೆ? ಪಂಚಶೀಲಕ್ಕೆ ಸೀಮಿತ ಆಗ್ಬಿಡ್ತೀರಾ? ಸೊ ಪ್ರಯತ್ನ ಪಡ್ತಾ ಇರಬೇಕು. ಸೊ ಅಷ್ಟಶೀಲಗಳನ್ನ ತಗೋಬೇಕು. ತಗೊಂಡ ನಂತರ ಪಂಚಶೀಲ ಮತ್ತು ಅಷ್ಟಶೀಲ ಯಾರು ತಗೊಳ್ತಾರೋ ಅದನ್ನ ಮಲಗುವಾಗ ಪುನರ್ಮನನ ಮಾಡ್ಕೋಬೇಕು. ಯಾವ ಶೀಲ ಯಾವ ಕ್ಷಣದಲ್ಲಿ ಮುರಿದಿದೆ ಮತ್ತೆ ಯಾಕೆ ಮುರಿದಿದೆ ಸಮಾಪ್ತಿಕೊಳ್ಳುತ್ತೆ. ಆದ್ರಿಂದ ಅಲ್ಲಿ ನಾನು ನೋಡ್ತಾ ಇದ್ದೆ, ಸೊ ಬಂತೇಜಿಗಳು ಬಂದು ನಿಲ್ಲಿಸಿದ್ರಿ, ಪ್ರೊಸೆಷನ್ ಮಾಡಿದ್ರಿ, ಅವ್ರನ್ನ ಇವ್ರನ್ನ ಸೆಟ್ ಮಾಡಿದ್ರಿ. This is not wrong. ನೀವೆಲ್ಲ ರೆಡಿ. ವನದಲ್ಲಿ ತಥಾಗತ ಸಮ್ಮ ಸಂಬುದ್ಧರು ವಿರಾಜಮಾನವಾಗಿದ್ದರೆ ನೀವು ಅವರನ್ನ ಭೇಟಿ ಮಾಡಿದ್ರೆ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗಬಹುದು ಅಂತ ಹೇಳ್ತಾನೆ. ಸೊ ಆವಾಗ ಅವನು ಸ ರಾಜಗಾಂಭೀರ್ಯದಿಂದ ತನ್ನ ಇಡೀ ರಾಜ್ಯ, ಅವನ ರಾಜ್ಯದ ಎಲ್ಲ ಸೈನಿಕರು, ಮಂತ್ರಿ ಮಹಾಶಯರೊಂದಿಗೆ ಆ ಆಮ್ರವನಕ್ಕೆ, ಅಂಬವನ ಪಾಲಿನಲ್ಲಿ ಹೇಳ್ತಾರೆ, ಸೊ ಅಂಬವನಕ್ಕೆ ಭೇಟಿಯನ್ನ ಕೊಡ್ತಾನೆ. ಸೊ ಕೊಟ್ಟಾಗ ಮುಂದೆ ಹೇಳ್ತಾನೆ, ನೀವು ರಾಜರೇ, ಈಗ ನೀವು ರಾಜರಾಗಿ ಹೋಗೋದು ಸೂಕ್ತ ಅಲ್ಲ. ಈ ತರ ಕಿರೀಟ ಪೇಟ ಇದನ್ನೆಲ್ಲ ಹಾಕೊಂಡು ಹೋಗೋದು ಭಗವಾನ್ ಬುದ್ಧರ ಬಳಿ ಈ ತರ ಹೋಗೋದು ಸೂಕ್ತ ಅಲ್ಲ. ನೀವೆಲ್ಲವನ್ನ ಇಟ್ಟು ಒಂದ್ ನಾಲ್ಕು ಹೆಜ್ಜೆ, ಒಂದು ಹತ್ತು ಹೆಜ್ಜೆ ನಡ್ಕೊಂಡು ಹೋದ್ರೆ ಒಳ್ಳೆಯದು ಅಂತ. ಸೊ ಜೀವಕನ ಮಾತನ್ನ ಕೇಳಿರ್ತಕ್ಕಂಥ ಸಮ್ಮಾ ಸಂಬುದ್ಧರು ಆ ಅವರ ಕುದುರೆಯಿಂದ ಇಳಿದು, ರಥದಿಂದ ಇಳಿದು, ಸೊ ಅವರೆಲ್ಲರೂ ಕೂಡ ನಡ್ಕೊಂಡು ಹೋಗೋದಕ್ಕೆ ಹೋಗ್ತಾರೆ. ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾ ಇದ್ದ ಅವ್ರು ಹೇಳಿರ್ತಾರೆ ಎರಡು ಸಾವಿರದ ಇನ್ನೂರ ಐವತ್ತು ಜನ ಭಿಕ್ಷುಗಳಿದ್ದಾರೆ ಅಂತ ಹೇಳಿ. ಸೊ ಆ ಅಂಬವನದಲ್ಲಿ ನಿಶಬ್ದವಾಗಿರುವಾಗ ಸೊ ಇವನಿಗೆ ಯೋಚನೆ ಬರುತ್ತೆ. ಯಾರಿಗೆ? ರಾಜ ಅಜಾತ ಸತ್ವಿಗೆ ಯೋಚನೆ ಬಂದವನು ಹೇಳ್ತಾನೆ, ಜೀವಕ, ನೀನೇನಾದ್ರೂ ನನ್ನನ್ನು ಮೋಸ ಮಾಡ್ತಾ ಇಲ್ವಲ್ಲ? ಯಾಕಂದ್ರೆ ಅವನ ತಂದೆಯನ್ನ ಸಾಯಿಸಿರ್ತಕ್ಕಂಥ ಕೋಪದಲ್ಲಿ ಇವನೇನೋ ನನಗೆ ಮಾಡ್ತಾ ಇರ್ ಇರಬಹುದು ಅನ್ನುವಂಥ ಒಂದು ಯೋಚನೆ, ಆತಂಕ ಅವನನ್ನ ಕಾಡತ್ತೆ. ಸೊ ಆಗ ಅವನು ಹೇಳ್ತಾನೆ, ಇಲ್ಲ ರಾಜ, ಇನ್ನೊಂದು ಹೆಂಗೋ ಬಂದಿದೆ, ಒಂದ್ ನಾಲ್ಕು ಹೆಜ್ಜೆ ಮುಂದೆ ಇಟ್ಬಿಡು ಅಂತ ಅಂದಾಗ ಸೊ ರಾಜ ಒಂದ್ ನಾಲ್ಕು ಹೆಜ್ಜೆ ಮುಂದೆ ಇಡ್ತಾನೆ. ಮುಂದೆ ಇಟ್ಟಾಗ ಜೀವಕ ಹೇಳ್ತಾನೆ, ನೋಡ್ ನೋಡಲ್ಲಿ ಆ ಆ ಮರದ ಕೆಳಗಡೆ ಕೂತಿದಾರಲ್ವಾ, ಅವರೇ ಸಮ್ಮ ತಥಾಗತ ಸಮ್ಮ ಸಂಬುದ್ಧರು ಅಂತ ಹೇಳ್ತಾನೆ. ನೋಡ್ತಾರೆ, ಸೊ ಭಗವಾನ್ ಬುದ್ಧರ ತೇಜಸ್ಸು ಅವನ ಕಣ್ಣಿಗೆ ಕಾಣ್ತಾ ಇರತ್ತೆ. ಅವನು ಕೇಳ್ತಾನೆ, ಇಲ್ಲಿ ಇನ್ನು ನೀರು ಹೇಳ್ದಿಯಲ್ಲ ಎರಡ್ ಸಾವಿರದ ಇನ್ನೂರ ಐವತ್ತು ಜನ ಮಹಾಸಂಘ, ತಥಾಗತ ಸಮ್ಮ ಸಂಬುದ್ಧರಿಗೆ ಮಹಾಸಂಘದಲ್ಲಿ ಎಷ್ಟು ಜನ ಇದ್ರು? ಸಾವಿರದ ಇನ್ನೂರ ಐವತ್ತು ಜನ ಇದ್ರು. ಹಿಂದೆ ಕಶ್ಯಪ ಬುದ್ಧರಿದ್ರು, ಭಗವಾನ್ ಬುದ್ಧರ ಹಿಂದೆ ಅವ್ರಿಗೊಂದು ಮಹಾಸಂಘ ಇತ್ತು. ಎಷ್ಟಿದ್ರು ಗೊತ್ತೇನು? ಹತ್ತು ಸಾವಿರ ಜನ ಮಹಾಸಂಘ ಇತ್ತು. ಸೊ ಅವಾಗ ಹೇಳ್ತಾರೆ ಅವರು, ಇನ್ನುಳಿದ ಸಂಘ ಸದಸ್ಯರೆಲ್ಲಿ ಅಂತ. ಅವಾಗ ಹೇಳ್ತಾನೆ ಜೀವಕ, ಮಹಾರಾಜ ಒಂದ್ಸರಿ ಅಲ್ಲೇ ನಿನ್ನ ಕಣ್ಣನ್ನ ಸುತ್ತಾಡ್ಸು ಅಂತ. ರಾಜ ಆ ಆಮ್ರವನಕ್ಕೊಂದು ಸುತ್ತು ನೋಡ್ತಾನೆ, ಎಲ್ಲ ಮರದ ಕಡೆ ಪೂರ ಧ್ಯಾನಾಸಕ್ತರಾಗಿ ನೇರವಾಗಿ ಬೆನ್ನನ್ನ ಇಟ್ಟು ತಲೆಯನ್ನ ನೇರವಾಗಿಟ್ಟು ಪೂರ ಸಂಪೂರ್ಣ ಧ್ಯಾನಮಗ್ನರಾಗಿದ್ದಾರೆ. ಅವ್ರ ಜೊತೆ ಸೇವಕರಾಗಿ ಅಷ್ಟಶೀಲವನ್ನ ತಗೊಂಡು ದಶಶೀಲಗಳನ್ನ ಪಾಲನೆ ಮಾಡ್ಕೊಂಡು ಅವ್ರ ಜೊತೆ ಇರ್ತಕ್ಕಂಥವ್ರು ಕೂಡ ಪಕ್ಕದಲ್ಲಿ ಕೂತ್ಕೊಂಡು ಧ್ಯಾನಾಸಕ್ತರಾಗಿದ್ದಾರೆ. ಒಂದು ಸೀನ್ ಇಲ್ಲ, ಒಂದು ಕೆಮ್ಮಿಲ್ಲ. ನಾವೊಂದು ಇನ್ನೂರು ಜನ ಸೇರಿಸ್ಕೊಂಡ್ರೆ ನಮ್ಮ ಆದರ್ಶ ಯಾರು? ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ? One is the role model, another one goal model. ಒಂದು ಆದರ್ಶತೆ, ಇನ್ನೊಂದು ಗುರಿ. ಆದರ್ಶ ಸರಿಯಾಗಿಲ್ದೇ ಇದ್ರೆ ನಿಮ್ ಗುರಿ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಾತು ಕೆಲಸ ಮಾಡಲ್ಲ, ನಮ್ ಕ್ರಿಯೆ ಕೆಲಸ ಮಾಡತ್ತೆ. ಆದ್ರಿಂದ ನೀವು ಕ್ರಿಯಾತ್ಮಕರಾಗ್ಬೇಕು. ನಿಮ್ಮ ಫೋಟೋ ಕೀಟೋ ಎಲ್ಲ ಪಕ್ಕಕ್ಕೆ ಇಡ್ಬೇಕು. ನೀವು ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟು ಮಾಡಿ. ಧ್ಯಾನ ಮಾಡುವಾಗ್ಲೂ ನಿಮ್ ಫೋನ್ ರನ್ನಲ್ಲಿರತ್ತೆ, ಬುದ್ಧ ವಂದನೆಯಲ್ಲೂ ರನ್ನಲ್ಲಿರತ್ತೆ. ಒಂದಷ್ಟು ಜನ ಮುಂದ್ಗಡೆ ದಾನಗಳ ಬಗ್ಗೆ ಶ್ರದ್ಧೆ.
ಹ್ಮ್ ಬಹಳ ಇದೆ. ನಾ ಹತ್ತೊಂಬತ್ತು ನಿಮಿಷ, ನೀವು ಐದು ನಿಮಿಷ ಹತ್ತು ನಿಮಿಷಕ್ಕೆ ಮೊದಲ ತಲೆಮಾರು ಧಮ್ಮಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ನಮ್ಮ ಭಾಗದಲ್ಲಿ, ನಾನು ಆ ಭಾಗದ ಮೊದಲ ತಲೆಮಾರು. ಆದ್ರೆ ಮುಂದಿನ ತಲೆಮಾರಿಗೆ ನಾವು ಎಂತ ಒಂದು ಆದರ್ಶವನ್ನು ಬಿಟ್ಟು ಹೋಗ್ಬೇಕು? ನಿಮ್ಮ ಮನಸ್ಸಿನ ಶರೀರದಲ್ಲಿ ರೋಮಾಂಚನ ಆಗಬೇಕು. ಆವಾಗ ನಿಮ್ಮ ಶೀಲ ಪರಿಶುದ್ಧವಾಗಿರುತ್ತೆ, ಸದೃಢವಾಗಿರುತ್ತೆ, ಅಚಲವಾಗಿರುತ್ತೆ. ಚಲನೆ ಅದು ಶೇಕ್ ಆಗಲ್ಲ, ಅನ್ಶೇಕಬಲ್ ಆಗಿರುತ್ತೆ. ಆದ್ರಿಂದ ಸುಧಾನವನ್ನ ಕೊಟ್ಟಿದ್ದೀರಾ.
ಭೀಮಗೀತೆಯನ್ನು ಹೇಳಿ ತದನಂತರ ಚೀವರದಾನವನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ದಯಮಾಡಿ ಎಲ್ಲರೂ ಒಂದ್ ಎರಡು ನಿಮಿಷ ಅಲ್ಲೇ ನಿಂತ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಇದಂ ಮೇ ಚೀವರಂಚ
ಚೀವರಾಂಚ
ಫಲಾದಿ ಸಂಗಸ್ಸ ನಾಮೇನ ದಾನಂ ಧೇಮ ದುತಿಯಂಪಿ ಮಯಂ ಭಂತೆ ಇದಂ ಮೇ ಚೀವರಂಚ ಫಲಾದಿ ಫಲಾದಿ ದಾನಂ ಸಂಗಸ್ಸ ನಾಮೇನ ದೇಮ ಪೂಜೇಮ ಇದಂ ಮೇ ಪುಣ್ಯಕಮ್ಮಂ ಆಸವಕ್ಷಯಂ ವಹಂ ಹೋತು ಸಬ್ಬ ದುಃಖ ಪಮುಚ್ಚತು ನಿಬ್ಬಾನಸ್ಸ ಪಚ್ಚಯೋ ಹೋತು. ಎಲ್ಲ ಹೇಳಿ ಸಾಧು ಸಾಧು ಸಾಧು. ಹಾ, ಹೇಳಿ ಈಗ ಕೊಡಿ.
ಸಾಧು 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 ಸಾಧು. ಸಾಧು.